ಎಲ್ಲರಿಗೂ ಮೊದಲನೇದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಪತ್ರಿಜಿಯವನ್ನ ನೆನೆಸ್ತಾ ಇವತ್ತಿನ ಸೆಷನ್ ನ ಶುರು ಮಾಡೋಣ. ಇವತ್ತಿನ ನಮ್ಮ ಅತಿಥಿ ನಾಗಲಕ್ಷ್ಮಿ ಮೇಡಮ್, ಇವರು ಹುಬ್ಳಿಯಿಂದ. ಸೊ ಅವರು ಇವತ್ತು ನಮ್ಗೆ ಕರ್ಮ ಸಿದ್ಧಾಂತದ ಬಗ್ಗೆ ಸ್ವಾಧ್ಯಾಯವನ್ನು ಮಾಡಲು ಬಂದಿದ್ದಾರೆ. So welcome to Nagalakshmi ma'am, over to you.
ನಮಸ್ಕಾರ ಸೌಮ್ಯ ಮೇಡಮ್, ಎಲ್ಲ ಮಾಸ್ಟರ್ಗಳಿಗೂ ನಮಸ್ಕಾರ. ಕೃಷ್ಣಂ ವಂದೇ ಜಗದ್ಗುರು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧ್ಯಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲ ಮಾಸ್ಟರ್ಗಳೇ, ನಾನು ನಾಗಲಕ್ಷ್ಮಿ ಸದಾನಂದ್ ಹುಬ್ಳಿಯಿಂದ. ಪೂಜ್ಯ ಗುರುಗಳಾದ ಬ್ರಹ್ಮರ್ಷಿ ಪತ್ರಿಜಿಯವರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಧ್ಯಾನದ ಗುರುಗಳಾದ ಅಯ್ಯಪ್ಪ ಪಿಂಡಿಯವರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪೂಜ್ಯ ತಂದೆ ತಾಯಿಯವರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪೂಜ್ಯ ಪತಿದೇವರಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ನನಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿದ ನನ್ನ ಪ್ರೀತಿಯ ಮಕ್ಕಳಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ, ನನಗೆ ಧ್ಯಾನಕ್ಕೆ ಸಹಾಯ ಮಾಡಿದಂತ ಲತಾ ಮೇಡಮ್ಗೆ ನಮಸ್ಕಾರನ ಸಲ್ಲಿಸುತ್ತಾ, ಈ ದಿನದ ವಿಷಯ ಬ್ರಹ್ಮರ್ಷಿ ಪತ್ರಿಜಿಯವರು ಬರೆದಂತಹ ಕರ್ಮ ಸಿದ್ಧಾಂತ. ಬನ್ನಿ ಸ್ನೇಹಿತರೆ, ಬ್ರಹ್ಮರ್ಷಿ ಪತ್ರಿಜಿಯವರು ನಮ್ಗೆ ಏನ್ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ನಾವು ನಮ್ಮ ಕರ್ಮಗಳನ್ನು ಸ್ವೀಕರಿಸಿದಾಗ, ಓ ಸಾರಿ, ಒಂದು ಇದು ಮೇಡಮ್ ಪ್ರಾರ್ಥನೆ ಒಂದ್ ಮಾಡೋದ್ ಮರ್ತಿದ್ದೆ, ಪ್ರಾರ್ಥನೆ ಮಾಡ್ತೀನಿ.
ಮಾಡಿ ಮೇಡಮ್, ಪರವಾಗಿಲ್ಲ ಮಾಡಿ.
ವಿನಾಯಕ ನಿನ್ನು ವಿನಾ ಬ್ರೋಚುಟಕು ವೇರೆವರುರ ವಿಘ್ನರಾಜ ವಿನಾಯಕ. ಅನಾಥ ರಕ್ಷಕ ನೀಗಾದ ಆತರಿಂಚಿನನ್ನು ಬ್ರೋವರಾದ ವಿನಾಯಕ. ಸರಸಿರುಹಾಸನ ಮೃಗಚರಣ ದೇವ ಸತತಮಶ್ರಿತ ಜನ ಸಂಕಟಹರಣ ಪರಮ ಕೃಪಾ ಸಾಗರ.
ಆ ಪರಮ ಕೃಪಾ ಸಾಗರ ವರ ಸುಗುಣ ಪಾಲಿತ ಜನ ಗೋಪಾಲದಾಸನೂತ ವಿನಾಯಕ ನಿನ್ನು ವೀಣಾ ಬ್ರೋಚುಟಕು ವೇರೆವರುರ ವಿಘ್ನರಾಜ ವಿನಾಯಕ ವಿನಾಯಕ. ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಈ ದಿನದ ವಿಷಯ ಬ್ರಹ್ಮರ್ಷಿ ಪತ್ರಿಜಿಯವರು ಬರೆದಂತಹ ಕರ್ಮ ಸಿದ್ಧಾಂತ. ಬನ್ನಿ ಮಿತ್ರರೇ, ಏನ್ ಬರೆದಿದ್ದಾರೆ ಬ್ರಹ್ಮರ್ಷಿಗಳು ಅಂತ ತಿಳಿದುಕೊಳ್ಳೋಣ. ನಾವು ನಮ್ಮ ಕರ್ಮಗಳನ್ನು ಸ್ವೀಕರಿಸಿದಾಗಲೇ ಹೋದ ಜನ್ಮದ ಕರ್ಮಗಳನ್ನು ತೀರಿಸಿ ನಾವು ಮುಂದೆ ಹೋಗಲು ಸಾಧ್ಯವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಪಾಸ್ಟ್ ಲೈಫ್ ಅಲ್ಲಿ ಏನೇನ್ ಕರ್ಮಗಳಿರತ್ತೆ ಅದನ್ನ ತೀರಿಸ್ಲಿಕ್ಕೆ ಅಂತಾನೆ ನಾವ್ ಈ ಜನ್ಮಕ್ಕೆ ಜನ್ಮ ತಗೊಂಡು ಬಂದಿರ್ತೀವಿ. ಅದನ್ನ ತೀರಿಸದೇ ಇದ್ದಾಗ ಮತ್ತೆ ಅದು ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ, ಅಂದ್ರೆ ಮುಕ್ತಿ ಪಡಿಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಎಕ್ಸಾಂಪಲ್ ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ಬ್ಯಾಂಕ್ ಅಲ್ಲಿ ಒಂದು ನಾವು ಯಾವ್ದಾದ್ರು ಲೋನ್ ತಗೊಂಡಿರ್ತೀವಿ, ಅದ ಅಕೌಂಟನ್ನ ಕ್ಲಿಯರ್ ಮಾಡ್ದೇನೆ ಮುಂದೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಆ ರೀತಿ ಎಲ್ಲದನ್ನು ನಾವು ತೀರ್ಸಿದ್ರೇನೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ನಾವು ಬೇರೆಯವರ ವಿಷಯದಲ್ಲಿ ಮಾತನಾಡಬಾರದು.
ಎಲ್ಲಿದೆಯಮ್ಮ ಶಾಂತಿ? ನೋಡಿ, ಸೊಳ್ಳೆ ಕೂತಿದೆ ನೋಡು.
ನಾವು ಬೇರೆ ವಿಷಯಕ್ಕೆ ಯಾವಾಗ್ಲೂ ಕೂಡ ತಲೆ ಹಾಕ್ಬಾರ್ದು ಅಂತ ಹೇಳ್ತಾ ಇದ್ದಾರೆ ಗುರುಗಳು. ನಾವು ಏನ ಬೀಜ ಬಿತ್ತುತ್ತೇವೋ ಅದೇ ಫಲಗಳು ನಮಗೆ ಸಿಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಒಂದು ಉದಾಹರಣೆಗೆ ಮಾವಿನ ಹಣ್ಣಿನ ಬೀಜ ಬಿತ್ತಿದ್ರೆ ನಮ್ಗೆ ಸಿಹಿ ಹಣ್ಣುಗಳೇ ಸಿಗುತ್ತದೆ. ಅದೇ ರೀತಿ ಹಾಗಲಕಾಯಿದು ಬೀಜ ಬಿತ್ತಿದ್ರೆ ಏನ್ ಸಿಕ್ಕತ್ತೆ ನಮ್ಗೆ? ಹಾಗಲಕಾಯಿಯೇ ಸಿಕ್ಕತ್ತೆ. ಅದೇ ತರ ನಾವು ಒಳ್ಳೇದನ್ನ ಮಾಡಿದ್ರೆ ಒಳ್ಳೇದು ಸಿಕ್ಕತ್ತೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದು ಅಂತ ಹೇಳ್ತಾ ಇದ್ದಾರೆ. ಧ್ಯಾನ ಮಾಡೋದ್ರಿಂದ ನಾವು ಆತ್ಮದ ಪ್ರಗತಿಯನ್ನು ನೋಡಬಹುದು. ಆತ್ಮಕ್ಕೆ ಪ್ರಗತಿ ಬೇಕು ಅಂದ್ರೆ ಮುಕ್ತಿ ಸಿಗ್ಬೇಕಾದ್ರೆ ಪ್ರಗತಿ ಬೇಕಲ್ಲ, ಧ್ಯಾನ ಮಾಡೋದ್ರಿಂದ ನಮ್ಗೆ ಅದು ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಧ್ಯಾನ ಮಾಡೋದ್ರಿಂದ ದಿವ್ಯ ದೃಷ್ಟಿ ತೆರೆಯುವುದರಿಂದ ಭವಿಷ್ಯವು ಒಳ್ಳೆಯ ರೀತಿಯದಾಗಿರುತ್ತದೆ. ಅಂದ್ರೆ ಧ್ಯಾನ ಮಾಡೋದ್ರಿಂದ ದಿವ್ಯ ದೃಷ್ಟಿ ಬರುತ್ತೆ. ದಿವ್ಯ ದೃಷ್ಟಿನಲ್ಲಿ ನಮ್ಗೆ ಯಾವ ರೀತಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ನಮ್ಗೆ ಸಲಹೆಗಳು ಬರುತ್ತೆ. ಆ ಸಲಹೆಗಳು ಬಂದಾಗ ನಾವು ಭವಿಷ್ಯನ ಒಳ್ಳೆ ರೀತಿ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಧ್ಯಾನವನ್ನು ಯಾವಾಗಲೂ ಬಿಡಬಾರದು, ತಪ್ಪದೇ ಪ್ರತಿದಿನ ಧ್ಯಾನವನ್ನು ಮಾಡಬೇಕು.
ಅವರವರ ವಯಸ್ಸಿಗೆ ತಕ್ಕಂಗೆ ಎಷ್ಟು ನಿಮಿಷ ಇರತ್ತೆ ಅಷ್ಟು ನಿಮಿಷ ಧ್ಯಾನವನ್ನು ಮಾಡಬೇಕು. ಧ್ಯಾನ ಮಾಡುವುದರಿಂದ ಸಂಚಿತ ಕರ್ಮವನ್ನು ತೆಗೆದು ಹಾಕುತ್ತದೆ. ಸಂಚಿತ ಕರ್ಮ ಅಂತ ಹೇಳಿದ್ರೆ ಹಿಂದಿನ ಜನ್ಮದ ಕರ್ಮಗಳು, ಹಿಂದೆ ಅನೇಕ ಜನ್ಮಗಳನ್ನ ತಗೊಂಡಿರ್ಬೋದು. ಆ ಎಲ್ಲ ಜನ್ಮಗಳದ್ದು ಕರ್ಮಗಳು ಅದು ಇದಾಗಿರತ್ತೆ, ಶೇಖರಣೆ ಆಗಿರತ್ತಲ್ಲ, ಅದನ್ನ ಧ್ಯಾನ ಮಾಡೋದ್ರಿಂದ ತೆಗೆದು ಹಾಕುತ್ತದೆ ಅಂತ ಹೇಳ್ತಾ ಇದ್ದಾರೆ ಪತ್ರೀಜಿ ಅವರು. ಎಲ್ಲ ಕರ್ಮಗಳನ್ನು ಮುಗಿಸಿದ ಮೇಲೆ ಮುಕ್ತಿ ಸಿಗುತ್ತದೆ ಮತ್ತು ನಮಗೆ ಜ್ಞಾನವು ಲಭ್ಯವಾಗುತ್ತದೆ. ಅವರವರ ಕರ್ಮಗಳನ್ನು ಅವರೇ ತೀರಿಸಬೇಕು. ಅಂದ್ರೆ ಪತ್ರೀಜಿ ಗುರುಗಳು ಏನ್ ಹೇಳ್ತಾ ಇದ್ದಾರೆ, ಎಲ್ಲ ಆತ್ಮಗಳು ಬೇರೆ ಬೇರೆ ಆತ್ಮಗಳು. ಆದ್ರಿಂದ ಈಗ ಮಗ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಗಳಾಗಿರ್ಬೋದು, ತಾಯಿ ಆಗಿರ್ಬೋದು, ಯಾರೇ ಆದ್ರೂ ಅವರವರದ್ದೇ ಬೇರೆ ಬೇರೆ ಕರ್ಮಗಳು ಅವರವರನ್ನೇ ಅವರವರೇ ತೀರಿಸ್ಬೇಕಾಗತ್ತೆ. ಅವ್ರದ್ದನ್ನ ಇವ್ರು ಮಾಡೋದಕ್ಕಾಗಲ್ಲ, ಇವ್ರದನ್ನ ಅವ್ರು ಮಾಡೋದಕ್ಕಾಗೋದಿಲ್ಲ. ಉದ್ದೇಶ ಒಳ್ಳೆಯದಾಗಿದ್ದು ಬೇರೆಯವರಿಗೆ ಅದು ತೊಂದರೆಯಾದರೂ ಅದು ಕರ್ಮವಾಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ಅಂದ್ರೆ ಒಂದು ಉದಾಹರಣೆ ಏನಪ್ಪಾ ಅಂತಂದ್ರೆ, ಈಗ ಒಂದು ಯಾರಿಗೋದ್ರೂ ಹುಷಾರಿರೋದಿಲ್ಲ, ಆರೋಗ್ಯ ಸಮಸ್ಯೆ ಇರತ್ತೆ, ಅವರಿಗೆ ಒಂದು ಒಳ್ಳೇದಾಗ್ಲಿ ಅಂತ ಎಷ್ಟೋ ಟ್ರೀಟ್ಮೆಂಟ್ಗಳು ಎಲ್ಲ ಕೊಡಿಸ್ತಾರೆ. ಕೊಡ್ಸಿದ್ರು ಕೂಡ ಅವರಿಗೆ ಆಗ್ಲಿಲ್ಲ ಅಂತಂದ್ರೆ ಅದು ಇವರಿಗೆ ಕರ್ಮ ಆಗೋದಿಲ್ಲ. ಕೆಟ್ಟ ಉದ್ದೇಶವಿದ್ದರೆ ಅದು ಕರ್ಮವಾಗುತ್ತದೆ. ಅಂದ್ರೆ ಕೆಟ್ಟದು ಉದ್ದೇಶನ ಇಟ್ಕೊಂಡು ಅವ್ರಿಗೆ ತೊಂದ್ರೆ ಆಗ್ಲಿ ಅಂತ ಮಾಡಿದ್ರೆ, ಬೇರೆಯವ್ರಿಗೆ ತೊಂದ್ರೆ ಆಗ್ಲಿ ಅಂತ ಮಾಡಿದ್ರೆ ಅದು ಏನಾಗತ್ತೆ, ಕರ್ಮ ಆಗುತ್ತದೆ. ಬೇರೆಯವರಿಗೆ ಸಹಾಯ ಮಾಡುತ್ತಾ ಇದ್ದರೆ ಸಕಾರಾತ್ಮಕ ಕರ್ಮವಾಗುತ್ತದೆ. ಅಂದ್ರೆ ನಮ್ಗೆ ಬ್ಯಾಂಕ್ ಬ್ಯಾಲೆನ್ಸ್ ಹೇಗೆ ಜಾಸ್ತಿ ಆಗ್ಬೇಕಲ್ಲ, ಕ್ರೆಡಿಟ್ ಅಂತಾರಲ್ಲ, ಆ ತರ ನಾವು ಬೇರೆಯವರಿಗೆ ಸಹಾಯ ಮಾಡ್ತಾ ಇದ್ರೆ ಏನಾಗತ್ತೆ, ಅದು ಪ್ಲಸ್ ಪಾಯಿಂಟ್ ಆಗತ್ತೆ, ಸಕಾರಾತ್ಮಕ ಕರ್ಮ ಆಗುತ್ತದೆ. ಅದು ಧ್ಯಾನಕ್ಕೆ ಮತ್ತು ಜ್ಞಾನ ಸಂಪಾದನೆಗೆ ಕೂಡ ಸಹಾಯ ಮಾಡುತ್ತದೆ. ಅದನ್ನ ಒಳ್ಳೆ ಕರ್ಮ ಮಾಡ್ತಾ ಮಾಡ್ತಾ ಏನಾಗತ್ತೆ, ನಮ್ಗೆ ಧ್ಯಾನದ ಸ್ಥಿತಿನಲ್ಲೂ ಕೂಡ ಒಳ್ಳೆ ಸ್ಥಿತಿಗೆ ಹೋಗ್ತೀವಿ ನಾವು, ಮುಕ್ತಿ ಸಂಪಾದನೆಗೂ ಅದು ಸಹಾಯ ಮಾಡುತ್ತೆ. ಮಾಡುವ ಕೆಲಸದಿಂದ ಹಣೆ ಬರಹ ಆಕೃತವಾಗುತ್ತದೆ. ನಾವು ಒಳ್ಳೆ ಕೆಲಸ ಮಾಡೋದ್ರಿಂದ ನಮ್ ಹಣೆ ಬರ ಒಳ್ಳೇದೇ ಆಗುತ್ತೆ. ಅದೇ ಕೆಟ್ಟ ಕೆಲಸದಿಂದ ಅದು ಕೆಟ್ಟ ಪರಿಣಾಮನೇ ಬರುತ್ತದೆ.
ಕರ್ಮಗಳನ್ನು ಸ್ವೀಕರಿಸದಿದ್ದರೆ ಅದು ಮತ್ತೆ ಕರ್ಮಗಳು ಬರುತ್ತದೆ. ಅಂದ್ರೆ ನಾವು ಯಾವುದೇ ನಮ್ಮ ಕರ್ಮ ಹಳೆ ಜನ್ಮದಿರ್ಬೋದು, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ನಾವು, ಹೌದು ಅಂತ. ನಮ್ ಜನ್ಮ ಯಾವ್ದೋ ಜನ್ಮದಲ್ಲಿ ನಾವು ಒಳ್ಳೇದು ಮಾಡಿದ್ವಿ ಅಥವಾ ಕೆಟ್ಟದ್ ಮಾಡಿದ್ವಿ ಅನ್ನೋದನ್ನ ನಾವು ಸ್ವೀಕರಣೆ ಮಾಡ್ಬೇಕು. ನಮ್ಗೆ ಅದ್ ಬೇಡ ಅಂತ ಹೇಳಿದ್ರೆ ಏನಾಗತ್ತೆ, ಮತ್ತೆ ಅದು ಬರ್ತಾನೆ ಇರುತ್ತೆ ಆ ಕರ್ಮಗಳು. ಆದ್ರಿಂದ ನಾವ್ ಅದನ್ನ ಸ್ವೀಕರಿಸ್ಬೇಕು. ಒಳ್ಳೆ ಭವಿಷ್ಯವನ್ನು ಆಶಿಸೋಣ. ಈ ಭೂಮಿ ನಮ್ಮೆಲ್ಲರಿಗೂ ಸೇರಿದ್ದು. ಅಂದ್ರೆ ನಾವೆಲ್ಲ ಭಗವಂತನ ಮಕ್ಕಳು. ಆದ್ರಿಂದ ಈ ಭೂಮಿ ತಾಯಿಗೆ ನಾವು ಮಕ್ಕಳಾದ್ರಿಂದ ನಮ್ಮೆಲ್ಲರಿಗೂ ಸೇರಿದ್ದು ಈ ಭೂಮಿ. ನಮ್ಮ ಮೊದಲ ಕೆಲಸ ಈ ಯಾತ್ರೆಯಲ್ಲಿ ಏನೆಂದರೆ ಕೆಟ್ಟ ಕರ್ಮಗಳನ್ನು ನಿಲ್ಲಿಸಿ. ಕೆಟ್ಟ ಕರ್ಮ ಅಂದ್ರೆ ಯಾವುದು? ಹಿಂಸೆ ಮಾಡೋದು, ಬೇರೆಯವರಿಗೆ ಬಲಾತ್ಕಾರ ಮಾಡೋದು, ದಬ್ಬಾಳಿಕೆ ಮಾಡೋದು, ಬೇರೆಯವ್ರಿಗೆ ನೋಡಿದಾಗ ಅಸೂಯೆ ಪಡೋದು, ಅವರಿಗೆ ಅಷ್ಟಿದೆ ಇಷ್ಟಿದೆ, ಆ ತರ ಇದ್ದಾರೆ ಈ ತರ ಇದ್ದಾರೆ ಅಂತ. ಅದು ಇದೆಲ್ಲ ಕೆಟ್ಟ ಕರ್ಮಗಳನ್ನ ನಿಲ್ಲಿಸಬೇಕು. ಒಳ್ಳೆಯ ಕರ್ಮಗಳನ್ನು ಮಾಡೋಣ. ಒಳ್ಳೆಯ ಕರ್ಮ ಅಂದರೆ ಎಲ್ಲರಲ್ಲೂ ಪ್ರೀತಿ ತೋರ್ಸೋದು, ಎಲ್ಲರಲ್ಲೂ ಕರುಣೆ ತೋರ್ಸೋದು, ಎಲ್ಲರಿಗೂ ಸಹಾಯ ಮಾಡೋದು, ಇನ್ನು ಅನೇಕ ಒಳ್ಳೆ ಕರ್ಮಗಳನ್ನ ನಾವು ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಪತ್ರಿಜಿ ಗುರುಗಳು. ನಿದ್ರಿಸುತ್ತಿರುವಾಗ ಮನೋಮಯ ಕೋಶವು ಅನ್ನಮಯ ಕೋಶದಿಂದ ಬೇರೆಯಾಗುತ್ತದೆ. ನಾವು ಮಲ್ಕೊಂಡಾಗ ಏನಾಗತ್ತೆ, ನಮ್ದು ಆಸ್ಟ್ರಲ್ ಬಾಡಿ ಅಂತಾರಲ್ಲ, ಅದು ನಮ್ಮ ಫಿಸಿಕಲ್ ಬಾಡಿಯಿಂದ ಬೇರೆ ಹೋಗುತ್ತೆ. ಅದಕ್ಕೆ ನಮ್ಗೆ ಕನಸುಗಳು ಅದೆಲ್ಲ, ಅದು ಮೈಂಡ್ ಅಲ್ಲಿ ಏನು ಇರತ್ತಲ್ಲ ಅದೆಲ್ಲ ಬರ್ತಾ ಇರತ್ತೆ. ನೀವು ಧ್ಯಾನದಲ್ಲಿ ಕಣ್ಣು ಮುಚ್ಚಿದಾಗ ಮನಸ್ಸು ಖಾಲಿ ಇರಬೇಕು. ಅಂದ್ರೆ ನಾವು ಧ್ಯಾನ ಕೂತ್ಕೊಂಡಾಗ ಯಾವುದೇ ತರಹದ ಚಿಂತೆಗಳನ್ನ ಮನಸ್ಸಲ್ಲಿ ಇಟ್ಕೊಳ್ಬಾರ್ದು, ಥಾಟ್ಸ್ ಅಂತಾರಲ್ಲ ಅದು ಕೂಡ ಇಟ್ಕೊಳ್ಬಾರ್ದು. ತುರ್ತು ಪರಿಸ್ಥಿತಿಗಳಿಗೆ ಹಣವನ್ನು ಕಾಯ್ದಿರಿಸಿ, ಸರಿಯಾದ ಕಾರಣವಿಲ್ಲದೆ ಯಾರಿಗೂ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ ಗುರುಗಳು. ಅಂದ್ರೆ ಈಗ ಯಾವ್ದಾದ್ರು ಒಂದು ಎಮರ್ಜೆನ್ಸಿ ಇರ್ಬೋದು, ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು, ಮದುವೆ ಇರ್ಬೋದು, ಅಥವಾ ಯಾವುದೇ ಒಂದು ಇದು ಪರಿಸ್ಥಿತಿಗಳಿಗೆ ಹಣನ ಕಾಯ್ದಿರಿಸ್ಕೊಳ್ಳಿ ಅಂತ ಪತ್ರಿಜಿ ಗುರುಗಳು ಹೇಳ್ತಾ ಇದ್ದಾರೆ. ನಕಾರಾತ್ಮಕತೆ ಆಧ್ಯಾತ್ಮಿಕ ಅಭಿವೃದ್ಧಿಗೆ ಅಡ್ಡಿಯಾಗುತ್ತದೆ. ಮಾತಿಗೆ ಮತ್ತು ಸಮಯಕ್ಕೆ ಮೌಲ್ಯವನ್ನು ಕೊಡಿ.
ನಾವು ಯಾವುದೇ ಒಂದು ಮಾತನಾಡಿದ್ರು ಕೂಡ ಅದು ಒಳ್ಳೆಯ ರೀತಿಯದ್ದಾಗಿರಬೇಕು, ಒಳ್ಳೆಯ ಉದ್ದೇಶ ಇರ್ಬೇಕು. ಮತ್ತು ಸಮಯನೂ ಅಷ್ಟೇ, ಸಮಯನ ಸುಮ್ಮನೆ ಹಾಳು ಮಾಡಬಾರ್ದು. ಒಳ್ಳೆ ರೀತಿಯಿಂದ ನಮ್ ಸಮಯ ಒಳ್ಳೆ ಕರ್ತವ್ಯಕ್ಕೋಸ್ಕರ, ಒಳ್ಳೆಯದಕ್ಕೋಸ್ಕರ ಸಮಯನ ನಾವು ಕೊಡ್ಬೇಕು. ಅವಶ್ಯಕತೆ ಇಲ್ಲದೆ ಏನು ಮಾತನಾಡಬೇಡಿ. ಕರ್ಮಗಳಲ್ಲಿ ಮೂರು ತರಹದ ಕರ್ಮಗಳಿರುತ್ತದೆ. ಮೊದಲನೇದಾಗಿ ಸ್ವಕರ್ಮ. ಸ್ವಕರ್ಮ ಅಂದ್ರೆ ನಮ್ಮ ಸ್ವಂತ ಕರ್ಮ. ಸ್ವಂತ ಕರ್ಮ ಅಂದ್ರೆ ನಾವು ಸ್ನಾನ ಮಾಡೋದು, ಊಟ ಮಾಡೋದು, ತಿಂಡಿ ತಿನ್ನೋದು, ಯಾವುದೇ ಒಂದು ಇದಿರ್ಬೋದು, ಅದೆಲ್ಲ ನಮ್ ಸ್ವಕರ್ಮ. ನಮಗೆ ಏನ್ ಬೇಕು, ನಾವು ಧ್ಯಾನ ಮಾಡೋದು ಕೂಡ ನಮ್ಮ ಸ್ವಕರ್ಮನೇ. ಅದೇ ರೀತಿ ಕುಟುಂಬ ಕರ್ಮ. ಕುಟುಂಬ ಕರ್ಮ ಅಂದ್ರೆ ಕುಟುಂಬದಲ್ಲಿ ಯಾರಿರ್ತಾರೆ, ಗಂಡ, ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅತ್ತೆ ಮಾವ, ಅಜ್ಜಿ ತಾತ, ಚಿಕ್ಕಮ್ಮ ಚಿಕ್ಕಪ್ಪ, ದೊಡ್ಡಮ್ಮ ದೊಡ್ಡಪ್ಪ ಎಲ್ಲರೂ ಇರ್ತಾರಲ್ಲ, ಅವರಿಗೋಸ್ಕರ ಒಂದು ನಾವು ಸಹಾಯ ಮಾಡೋದಿರತ್ತಲ್ಲ, ಅದನ್ನ ನಾವು ಕುಟುಂಬ ಕರ್ಮ ಅಂತ ಕರಿತೀವಿ. ಮತ್ತೆ ದೇಶದ ಕರ್ಮ. ದೇಶದ ಕರ್ಮ ಅಂದ್ರೆ ನಾವು ದೇಶಕ್ಕೋಸ್ಕರ ನಾವು ಯಾವ ರೀತಿ ಸಹಾಯ ಮಾಡ್ಬೋದು ಅನ್ನೋದು. ಅಂದ್ರೆ ದೇಶ ಯೋಧರಾಗಿರ್ಬೋದು, ದೇಶಕ್ಕೋಸ್ಕರ ಯುದ್ಧ ಮಾಡಿ ಎಷ್ಟೋ ಜನ ಇದಾಗಿದ್ದಾರಲ್ಲ, ಆ ರೀತಿ ಆಗಿರ್ಬೋದು. ಇಲ್ಲ ಅಂತಂದ್ರೆ ಒಂದು ಚಿಕ್ಕ ಉದಾಹರಣೆ ಏನಪ್ಪಾ ಅಂದ್ರೆ, ಒಂದು ರೈಲ್ವೆ ಸ್ಟೇಷನ್ ಇರತ್ತೆ, ಅಲ್ಲಿ ಇಲ್ಲಿ ಉಗುಳಬಾರದು, ಕಸವನ್ನು ಇಲ್ಲಿ ಹಾಕಿ ಅಂತ ಬರೆದಿರ್ತಾರೆ. ಅದು ನಮ್ದು ಕರ್ತವ್ಯ ಏನಪ್ಪಾ ಅಂತಂದ್ರೆ, ನಾವು ಯಾವುದೇ ಒಂದ್ ಚಿಕ್ಕ ಕಸ ಇದ್ರು ತಗೊಂಡು ಡಸ್ಟ್ಬಿನ್ನಿಗೆ ಹಾಕ್ಬೇಕು, ಅಲ್ಲಿ ಉಗುಳೋದು ಅದು ಮಾಡಬಾರ್ದು, ವಾಶ್ ಬೇಸಿನಿಗೆ ಹೋಗಿ ಇದು ಮಾಡ್ಬೇಕು. ಆ ರೀತಿ ಎಲ್ಲ ನಾವು ತಿಳ್ಕೊಂಡು ನಮ್ಮ ದೇಶಕ್ಕೂ ಗೋಸ್ಕರ ನಾವು ಒಳ್ಳೆಯದನ್ನ ಮಾಡ್ಬೇಕು. ಕ್ಷಮೆ ಕೇಳುವುದರಿಂದ ಕೆಟ್ಟ ಕರ್ಮಗಳು ತೀರುವುದಿಲ್ಲ, ಅದಕ್ಕೆ ಒಳ್ಳೆಯ ಕರ್ಮವನ್ನು ಮಾಡಬೇಕು. ಅಂದ್ರೆ ಉದಾಹರಣೆಗೆ ಯಾವ್ದಾದ್ರೂ ಒಂದು ಉದ್ದೇಶಪೂರ್ವಕವಾಗಿ ಅಲ್ದೇನೂ ಇರ್ಬೋದು, ಒಂದು ಕೆಟ್ಟದ್ದು ಮಾಡಿದ್ದಾಗ ನಾವು ಅದನ್ನ ಬರೀ ಸುಮ್ನೆ ಸಾರಿ ಅಂತ ಒಂದು ವರ್ಡ್ ಹೇಳ್ಬಿಟ್ಟು ಸುಮ್ನೆ ಆಗ್ಬಿಟ್ರೆ ಅದು ಕರ್ಮ ಹೋಗೋದಿಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ ಅದಕ್ಕೋಸ್ಕರ ಒಂದು ಒಳ್ಳೊಳ್ಳೆ ಕೆಲ್ಸಗಳನ್ನು ಮಾಡ್ಬೇಕು. ಅಂದ್ರೆ ಬೇರೆಯವ್ರಿಗೆ ಸಹಾಯ ಮಾಡುದು, ಆ ರೀತಿ ಒಳ್ಳೆ ಕೆಲ್ಸನೂ ಮಾಡ್ಬೇಕು. ಆರೋಗ್ಯ ಸಮಸ್ಯೆಗೆ ಮಾಂಸಾಹಾರ ಸೇವನೆ, ಧ್ಯಾನ ಮಾಡದೇ ಇರುವುದು ಹಿಂದಿನ ಜನ್ಮದ ಕೆಟ್ಟ ಕರ್ಮಗಳೇ ಕಾರಣ ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಗೆ ಎಷ್ಟೋ ಇದು ಸಮಸ್ಯೆಗಳು ಎಲ್ಲ ಬರ್ತಾ ಇರತ್ತೆ, ಯಾವುದು ಆರೋಗ್ಯ ಸಮಸ್ಯೆಗಳು, ಅದಕ್ಕೆಲ್ಲ ಒಂದೊಂದು ಕಾರಣ ಇರುತ್ತದೆ. ಯಾವುದೇ ಒಂದು ಕೈ ನೋವು, ಕಾಲ್ ನೋವು, ಯಾವುದೇ ಒಂದ್ ಸಮಸ್ಯೆ ಇರ್ಬೋದು, BP ಇರ್ಬೋದು, ಶುಗರ್ ಇರ್ಬೋದು, ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಪ್ರತಿಯೊಂದಕ್ಕೂ ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಕಾರಣ ಇರತ್ತೆ. ಏನಪ್ಪಾ ಅಂದ್ರೆ ಅವ್ರು ಒಂದು ಮಾಂಸಾಹಾರ ಸೇವನೆ ಮಾಡಿದ್ದು ಕರ್ಮ ಇರ್ಬೋದು, ಅಥವಾ ಧ್ಯಾನವನ್ನು ಮಾಡದೇ ಇರೋದ್ರಿಂದಾನೂ ಬಂದಿರ್ಬೋದು, ಅಥವಾ ಹಿಂದಿನ ಜನ್ಮದ ಕೆಟ್ಟ ಕರ್ಮಗಳನ್ನು ಅವರು ಮಾಡಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಧ್ಯಾನ ಮಾಡುವುದರಿಂದ ಈ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಧ್ಯಾನ ಒಂದ್ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತದೆ ಮಿತ್ರರೇ. ಬೇರೆಯವರಿಗೆ ಧ್ಯಾನ ಮಾಡಲು ಸಹಾಯ ಮಾಡಿದರೆ ನಮ್ಮ ಜನ್ಮಾಂತರದ ಕರ್ಮಗಳು ವೇಗವಾಗಿ ತೀರುತ್ತದೆ. ಅಂದ್ರೆ ನಾವು ಬೇರೆಯವರಿಗೆ ಧ್ಯಾನಕ್ಕೋಸ್ಕರ ಸಹಾಯ ಮಾಡಿದ್ರೆ ಹೇಗೆ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಅಂತಾರಲ್ಲ, ಆ ತರ ಪ್ಯಾಸೆಂಜರ್ ಟ್ರೈನ್ ಅಂತಂದ್ರೆ ನಾವು ನಿಧಾನಕ್ ನಿಧಾನಕ್ಕೆ ಅದು ಕರ್ಮಗಳು ಕಳೀತಾ ಹೋಗೋದು ಪ್ಯಾಸೆಂಜರ್ ಟ್ರೈನ್. ಆದ್ರೆ ಈ ರೀತಿ ಸಹಾಯ ಮಾಡೋದ್ರಿಂದ ಧ್ಯಾನಕ್ಕೆ ಸೂಪರ್ ಫಾಸ್ಟ್ ಟ್ರೈನ್ ಬೇಗವಾಗಿ ಹೋಗ್ಬಿಡತ್ತೆ, ಎಲ್ಲ ಕರ್ಮಗಳು ಬೇಗ ತೀರೋಗುತ್ತೆ. ಕರ್ಮ ಯಾವಾಗಲೂ ಆತ್ಮದಿಂದ ಬರುತ್ತದೆ, ದೇಹದಿಂದಲ್ಲ. ಸಸ್ಯಗಳನ್ನು ಆಹಾರಕ್ಕಾಗಿ ತೆಗೆದುಕೊಂಡಾಗ ಅದಕ್ಕೆ ತೊಂದರೆ ಇರುವುದಿಲ್ಲ ಮತ್ತು ಯಾವುದು ಭಾವನೆ ಇರೋದಿಲ್ಲ ಸಸ್ಯಗಳಿಗೆ. ಈ ರೀತಿಯಾಗಿ ನಾವು ಸಸ್ಯಾಹಾರಗಳನ್ನು ಸೇವಿಸುವುದರಿಂದ ಯಾವ ಕರ್ಮನೂ ನಮಗೆ ಬರೋದಿಲ್ಲ. ಪ್ರಾಣಿಗಳ ಮಾಂಸ ತಿಂದಾಗ ಅದರ ಭಾವನೆಗಳು ಮತ್ತು ತೊಂದರೆಗಳನ್ನು ಸ್ವೀಕರಿಸುತ್ತಾರೆ ಅಂತ ಹೇಳ್ತಾರೆ ಗುರುಗಳು. ಏನಂದ್ರೆ ಈಗ ಪ್ರಾಣಿಗಳನ್ನ ಕೊಂದಾಗ ಏನಾಗತ್ತೆ, ಅದು ಪಾಪ. ಆ ಪಾಪದಿಂದ ಅವು ಪ್ರಾಣಿಗಳಿಗಿದ್ದಂತಹ ಭಾವನೆಗಳು, ಕೆಟ್ಟ ಭಾವನೆಗಳು, ಈಗ ಕ್ರೂರ ಮೃಗಗಳು ಇರ್ಬೋದು, ಅವಕ್ಕೆ ಏನೇನ್ ಕೆಟ್ಟ ಭಾವನೆ ಇತ್ತು ಅದು, ಮತ್ತೆ ಅವುಗಳಿಗೆ ಇದ್ದಿದ್ದಂತಹ ಒಂದು ತೊಂದರೆಗಳು ಎಲ್ಲದನ್ನು ಕೂಡ ಅವರು ಸ್ವೀಕರಿಸುತ್ತಾರೆ. ನಿಮ್ಮ ಜ್ಞಾನವನ್ನು ಬೇರೆಯವರಿಗೂ ಹಂಚಿಕೊಳ್ಳಿ. ನಮ್ಗೆ ಏನು ದೇವರು ಜ್ಞಾನ ಕೊಟ್ಟಿದ್ದಾರೋ ಅದನ್ನ ನಾವು ಬೇರೆಯವರಿಗೂ ಹಂಚಬೇಕು. ಮೂರು ತರಹದ ಕರ್ಮಗಳನ್ನು ಮಾಡುತ್ತೇವೆ. ಯಾವ್ದು ಅಂತಂದ್ರೆ ಮೂರು ತರಹದ ಕರ್ಮ. ಮೊದಲನೇದಾಗಿ ಮಾನಸಿಕ ಕರ್ಮ. ಮಾನಸಿಕ ಕರ್ಮ ಅಂದ್ರೆ ಅದು ಥಾಟ್ಸ್ ಅಂತ ಕರಿತೀವಲ್ಲ ಆ ತರ. ಅಂದ್ರೆ ಒಳ್ಳೆ ಉದ್ದೇಶದಿಂದ ಅದನ್ನ ಒಳ್ಳೆ ಥಾಟ್ಸ್ ಕೊಡ್ಬೋದು, ಕೆಟ್ಟ ಉದ್ದೇಶದಿಂದ ಕೆಟ್ಟ ಥಾಟ್ಸ್ ಕೊಡ್ಬೋದು. ಸೊ ಒಳ್ಳೆ ಉದ್ದೇಶದಿಂದ ಒಳ್ಳೆ ಥಾಟ್ಸ್ ಕೊಟ್ಟಾಗ ಒಳ್ಳೆ ಕರ್ಮ ಬರುತ್ತೆ, ಪ್ಲಸ್ ಆಗತ್ತೆ. ಕೆಟ್ಟ ಥಾಟ್ಸ್ ಕೊಟ್ಟಾಗ ಮೈನಸ್ ಆಗತ್ತೆ. ಎರಡನೇದಾಗಿ ವಾಚಿಕ ಕರ್ಮ. ವಾಚಿಕ ಕರ್ಮ ಅಂದ್ರೆ ನಾವು ಒಂದು ಒಳ್ಳೆ ಉದ್ದೇಶದಿಂದ ನಾವು ಮಾತಾಡಿದಾಗ ಏನಾಗತ್ತೆ, ಅದು ಪ್ಲಸ್ ಆಗತ್ತೆ. ಅದೇ ರೀತಿಯಾಗಿ ನಾವು ಕೆಟ್ಟ ಉದ್ದೇಶದಿಂದ ಮಾತನಾಡಿದಾಗ ಅದು ಏನಾಗುತ್ತದೆ, ನಕಾರಾತ್ಮಕ ಕರ್ಮ ಆಗುತ್ತದೆ. ಅದೇ ರೀತಿಯಾಗಿ ಮೂರನೇದಾಗಿ ಕಾಯಿಕ ಕರ್ಮ. ಕಾಯಿಕ ಕರ್ಮ ಅಂದ್ರೆ ಅದು ಫಿಸಿಕಲ್ ಬಾಡಿಯಿಂದ, ನಾವು ನಮ್ಮ ಕೈಯಿಂದ ಆಗ್ಬೋದು, ಕಾಲಿಂದ ಆಗ್ಬೋದು, ನಮ್ಮ ಉದ್ದೇಶ ಒಳ್ಳೇದಿದ್ದು ಒಳ್ಳೆ ಕರ್ಮಗಳನ್ನು ಮಾಡಿದಾಗ ಸಕಾರಾತ್ಮಕ ಕರ್ಮ ಆಗುತ್ತದೆ, ಪ್ಲಸ್ ಆಗತ್ತೆ. ಅದೇ ರೀತಿ ನಾವು ಕೆಟ್ಟ ಉದ್ದೇಶ ಇಟ್ಕೊಂಡು ಅದು ಏನಾಗತ್ತೆ, ಕೆಲಸ ಮಾಡಿದಾಗ ನಕಾರಾತ್ಮಕ ಕರ್ಮ ಆಗತ್ತೆ, ಮೈನಸ್ ಆಗತ್ತೆ. ನಾವು ಬೇರೆಯವರಿಗೆ ಸಹಾಯ ಮಾಡಿದಾಗ 10 ಪಟ್ಟು ಸಹಾಯ ನಮಗೆ ಬರುತ್ತದೆ. <laughs> ಎಷ್ಟು ಖುಷಿ ಆಗುತ್ತೆ ಅಲ್ವಾ ಸ್ನೇಹಿತರೆ? ನಾವು ಬೇರೆಯವರಿಗೆ ಒಂದು ಸಹಾಯ ಮಾಡಿದ್ರೆ ನಮ್ಗೆ 10 ಪಟ್ಟು ಸಹಾಯ ನಮಗೆ ಬರುತ್ತದೆ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಬೇರೆಯವರಿಗೆ ಕೆಟ್ಟದು ಮಾಡಿದಾಗ 10 ಪಟ್ಟು ಕೆಟ್ಟದಾಗುತ್ತದೆ. ಪಾಪ ಎಂದು ತಿಳಿದಿದ್ದರೂ ಉದ್ದೇಶಪೂರ್ವಕವಾಗಿ ತೊಂದರೆ ಮಾಡಿದರೆ ಅದು ಪಾಪ. ಅಂದ್ರೆ ಒಂದು ಉದಾಹರಣೆ ಕೊಡ್ಬೋದು. ಈಗ ಒಂದು ಯಾವುದೋ ಒಂದು ಮಗು ನಾವು ನೋಡ್ತೀವಿ, ಅದು ಇದರಿಂದ ಬೀಳ್ತಾ ಇರತ್ತೆ, ಯಾವ್ದು ಒಂದ್ ತೊಟ್ಲಿಗ್ ಹಾಕಿರ್ತಾರೆ ಅಂತ ಇಟ್ಕೊಳ್ಳೋಣ, ಅದರಿಂದ ಬೀಳ್ತಾ ಇರತ್ತೆ ಅದು. ಅವನ್ನ ನಾವು ನೋಡಿದ್ರು ಸುಮ್ನೆ ಕೂತ್ಕೊಂಡಿದ್ದಾಗ ಏನಾಗತ್ತೆ, ಅದು ಉದ್ದೇಶಪೂರ್ವಕವಾಗಿ ಸುಮ್ನೆ ಕೂತ್ಕೊಂಡಾಗ ಅದು ಪಾಪಕರ್ಮ ಆಗುತ್ತದೆ. ಒಳ್ಳೆಯದು ಎಂದು ತಿಳಿದಿದ್ದರೂ ಉದ್ದೇಶವಾಗಿ ಏನು ಮಾಡದೇ ಇದ್ದರೆ ಅದು ಸಹ ಪಾಪ. ನೀವು ಶಿಕ್ಷೆ ಕೊಡದಿದ್ದರೂ ಅವರವರ ಕರ್ಮಾನುಸಾರ ಅವರವರಿಗೆ ಈ ಜನ್ಮ ಅಥವಾ ಮುಂದಿನ ಜನ್ಮದಲ್ಲಿ ಪರಿಣಾಮ ಬರುತ್ತದೆ. ಅಂದ್ರೆ ಒಂದು ಉದಾಹರಣೆ ತಗೊಳ್ಳೋಣ. ನಮಗೆ ಯಾರಾದ್ರೂ ಒಬ್ರು ಉದ್ದೇಶವಾಗೋ ಅಥವಾ ಉದ್ದೇಶವಾಗಿ ಇಲ್ದೇನೋ ಒಂದು ಕೆಟ್ಟದ್ದು ಮಾಡಿರ್ತಾರೆ. ಅದಕ್ಕೋಸ್ಕರ ನಾವು ಅವರಿಗೆ ಕೆಟ್ಟದ್ದು ಮಾಡ್ಬೇಕಂತ ಇಲ್ಲ, ಕೆಟ್ಟದ್ದು ಮಾಡಬಾರ್ದು. ಯಾಕೆಂದ್ರೆ ಅವರವರ ಕರ್ಮ ಇಲ್ಲ ಅಂದ್ರೆ ಮುಂದಿನ ಜನ್ಮದಲ್ಲಾದ್ರೂ ಶಿಕ್ಷೆ ಕೊಡುತ್ತದೆ. ನೀವು ಸಹಾಯ ಮಾಡಿ ಅವರು ಸಹಾಯ ಮಾಡಲೆಂದು ನಿರೀಕ್ಷಿಸಬೇಡಿ. <laughs> ಇದು ತುಂಬಾ ಇಂಪಾರ್ಟೆಂಟ್. ಏನಂದ್ರೆ ನಾವು ಒಂದು ಉದ್ದೇಶ ಇಟ್ಕೊಂಡು ಅವ್ರು ಸಹಾಯ ಮಾಡ್ಲಿ ಅಂತ ನಾವು ಸಹಾಯ ಮಾಡುದು ತಪ್ಪು ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಫಲಗಳು ತಾವಾಗಿಯೇ ಸರಿಯಾದ ಸಮಯಕ್ಕೆ ಸಾಕ್ಷಾತ್ಕರಿಸುತ್ತದೆ. ಫಲಾನು ಕೂಡ ನೀವು ನಿರೀಕ್ಷಣೆ ಮಾಡಬಾರ್ದು. ಸಹಾಯ ಮಾಡುವಾಗ ಆ ಫಲಗಳೇನಾಗತ್ತೆ, ಭಗವಂತ ನಮ್ಗೆ ಸರಿಯಾದ ಸಮಯಕ್ಕೆ ಸಾಕ್ಷಾತ್ಕಾರ ಮಾಡಿಕೊಡ್ತಾರೆ. ದೇವರನ್ನು ನಾವು ದೂಷಿಸುವುದು ಧರ್ಮ ವಿರೋಧ ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ.
ಅಂದ್ರೆ ನಮ್ಗೆ ಒಳ್ಳೆ ಕರ್ಮಗಳಿರ್ಬೋದು ಅಥವಾ ಕೆಟ್ಟ ಕರ್ಮಗಳು ಪ್ರಕಾರ ನಾವು ಇದನ್ನ ಜೀವನ ತಗೊಂಡಿರ್ತೀವಿ, ಅದನ್ನ ತಗೊಂಡಿರ್ತೀವಿ. ಅದಕ್ಕೋಸ್ಕರ ನಾವು ದೇವರನ್ನ ದೂಷಿಸೋದು ಧರ್ಮ ವಿರೋಧ, ತುಂಬಾ ತಪ್ಪು ಅದು. ದೇವ್ರು ಯಾಕೆ ಈ ರೀತಿ ಮಾಡಿದ್ರು, ದೇವ್ರು ಯಾಕೆ ಆ ರೀತಿ ಮಾಡಿದ್ರು ಅಂತ ಮಾತಾಡೋದು ತುಂಬಾ ತಪ್ಪು ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ. ನಾನು ಎನ್ನುವುದೇ ಬ್ರಹ್ಮವಾಗಿದೆ. ಅಹಂ ಬ್ರಹ್ಮಾಸ್ಮಿ. ವಯಸ್ಸಾದವರಿಗೆ ಅಂದ್ರೆ ಹಿರಿಯರಿಗೆ, ಅವರಿಗೆ ಕೈಲಾಗೋದಿಲ್ಲ, ಅಂದ್ರೆ ಕೈಯೆಲ್ಲ ನಡಗ್ಬೋದು, ಕಾಲು ನಡೆಯಲಿಕ್ಕೆ ಆಗದೆ ಇರ್ಬೋದು ಅಂತವರಿಗೆ, ಮತ್ತು ಅಂಗವಿಕಲರಿಗೆ. ಅಂಗವಿಕಲರು ಅಂದ್ರೆ ಯಾವುದೇ ರೀತಿ ಅಂಗವಿಕಲರು ಇರ್ಬೋದು, ಕೈ, ಕಾಲು, ಕಣ್ಣು, ಮೂಗು, ಆ ರೀತಿ ಯಾವುದೇ ಅಂಗವಿಕಲರಿಗೆ ಆದ್ರೆ ಸಹಾಯ ಮಾಡೋದು, ವಯಸ್ಸಾದವರಿಗೆ ಸಹಾಯ ಮಾಡೋದು, ಮತ್ತು ಅನಾಥರಿಗೆ ಸಹಾಯ ಮಾಡೋದು. ಅನಾಥ ಮಕ್ಕಳಿರ್ಬೋದು ಅಥವಾ ವಿಧವೆಯರಿರ್ಬೋದು, ಯಾವುದೇ ರೀತಿ, ಅಥವಾ ಧನ ಸಹಾಯ ಬೇಕಾದವರಿಗೆ ಧನ ಸಹಾಯ. ಈ ತರ ನಾವು ಮಾಡೋದ್ರಿಂದ ಏನಾಗತ್ತೆ, ಸಹಾಯ ಮಾಡೋದ್ರಿಂದ ಪ್ರಾಯಶ್ಚಿತ್ತ ಕರ್ಮ ಆಗತ್ತೆ. ಮತ್ತು ಕರ್ಮಗಳನ್ನು ತೀರಿಸುವುದಕ್ಕೋಸ್ಕರ ನಾವು ಈ ಭೂಮಿಗೆ ಬಂದಿದ್ದೇವೆ. ಈ ಭೂಮಿಗೆ ನಾವು ಬಂದು ಜನ್ಮ ತಗೊಂಡಿದೀವಿ ಅಂದ್ರೆ ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ತೀರಿಸಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಧ್ಯಾನದಲ್ಲಿ ಪಿರಮಿಡ್ ಉಪಯೋಗ ಮಾಡುವುದರಿಂದ 3 ಪಟ್ಟು ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ. ನಾವು ಧ್ಯಾನನ ಹಾಗೆ ಮಾಡೋದಕ್ಕಿಂತ ಪಿರಮಿಡ್ ನ ಉಪಯೋಗ ಮಾಡೋದ್ರಿಂದ ಶಕ್ತಿ ನಮ್ಗೆ ತುಂಬಾ ವೇಗವಾಗಿ ಅದರ 3 ಪಟ್ಟು ಜಾಸ್ತಿ ನಮ್ಗೆ ಬರುತ್ತದೆ ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಇದ್ದಾರೆ. ಇಷ್ಟನ್ನ ಕರ್ಮ ಸಿದ್ಧಾಂತವನ್ನು ಪತ್ರೀಜಿ ಗುರುಗಳು ನಮ್ಗೆ ಸನ್ಮಾರ್ಗದಲ್ಲಿ ನಡೆಸ್ಕೊಟ್ಟಂತ ಪತ್ರೀಜಿ ಗುರುಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಧ್ಯಾನದ ಗುರುಗಳಾದಂತಹ ಅಯ್ಯಪ್ಪ ಪಿಂಡಿ ಅವರಿಗೆ ನಮಸ್ಕಾರನ ಸಲ್ಲಿಸ್ತಾ ಇದ್ದೀನಿ. ನನಗೆ ಮಾತನಾಡಲು ಅವಕಾಶ ಮಾಡಿಕೊಂಡಂತಹ ನಮ್ಮ ನಾಯಕಿ ಮೇಡಮ್ ಆದಂತಹ ಸೌಮ್ಯ ಮೇಡಮ್ಗೆ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲಾ ಮಾಸ್ಟರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.
Thank you Nagalakshmi ma'am. So ನಾವು ತಿಳ್ಕೊಂಡ್ವಿ ಯಾವ ಬೀಜ ಬಿತ್ತುತ್ತೀವೋ ಅದೇ ಫಲವನ್ನ ನಾವು ಪಡಿತೀವಿ ಅಂತ ಮ್ಯಾಮ್ ತುಂಬಾ ಸರಳವಾಗಿ ನಮ್ಗೆ ಹೇಳಿದ್ರು. ಸ್ವಕರ್ಮ, ಕುಟುಂಬ ಧರ್ಮ, ದೇಶದ ಕರ್ಮಗಳನ್ನ ನಾವು ಸರಿಯಾಗಿ ಪಾಲಿಸ್ಕೊಂಡು ಹೋಗೋಣ. ಕರ್ಮ ಕರೋ ಅವ್ರ ಫಲ್ಕಿ ನಿರೀಕ್ಷಾ ಮತ್ ಕರೋ ಅಂತ ಶ್ರೀಕೃಷ್ಣ ಹೇಳಿದ್ನಂತೆ. ಸೊ ನಮ್ಮ ಒಳ್ಳೆ ಕರ್ಮಗಳನ್ನ ನಾವು ಮಾಡ್ಕೊಂಡು ಹೋಗೋಣ, ಫಲವನ್ನ ಅವ್ರಿಗೆ ಬಿಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.
Thank you Nagalakshmi ma'am, ಬಂದು ನಮ್ಗೆ ಸ್ವಾಧ್ಯಾಯ ಮಾಡ್ಕೊಟ್ಟಿದ್ದಕ್ಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.
Thank you madam, ಧನ್ಯವಾದಗಳು.
ಚೆನ್ನಾಗಿತ್ತು ಮೇಡಮ್.